ಅದ್ದೂರಿಯಾಗಿ ಜರುಗಿದ ಧಾರವಾಡದ ಸಂಗಮ ವೃತ್ತ ಶ್ರೀ ಆಂಜನೇಯ ದೇವರ ರಥೋತ್ಸವ. ನಾಡಿನಾದ್ಯಂತ ಇಂದು ಶ್ರೀರಾಮ ಪರ ಭಕ್ತ ಶ್ರೀ ಹನುಮ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಗುತ್ತಿದ್ದು, ಅದೇ ರೀತಿ ಧಾರವಾಡದಲ್ಲಿಯೂ ಶ್ರೀ ಆಂಜನೇಯ ಜಯಂತಿ ಸಂಭ್ರಮ ಜೋರಾಗಿತ್ತು. ಧಾರವಾಡದ ಸಂಗಮ ವೃತ್ತದ ಬಳಿಯ ಶ್ರೀ ಆಂಜನೇಯ ದೇವರ ರಥೋತ್ಸವವು ಹನುಮ ಜಯಂತಿಯಾದ ದಿನ ಅದ್ದೂರಿಯಾಗಿ ನಡೆಯಿತು. ರಥೋತ್ಸವ ಮುಂಭಾಗದಲ್ಲಿ ಸಾಗುತ್ತಿದ್ದ ಮಹಾರಾಷ್ಟ್ರ ಮೂಲದ ಡೋಳ್ ಜಾಂಜ್ ನೋಡುಗರ ಗಮನ ಸೆಳೆಯಿತು. ಧಾರವಾಡದ ಪ್ರಮುಖ ಮಾರುಕಟ್ಟೆ ಪ್ರದೇಶವಾಗಿರುವ ಸಂಗಮ ವೃತ್ತದ ಬಳಿ ಶ್ರೀ ಆಂಜನೇಯ ದೇವರ ರಥೋತ್ಸವವು ಸಂಜೆ ಅದ್ದೂರಿಯಾಗಿ ನಡೆಯಿತು. ಸಹಸ್ರಾರು ಶ್ರೀ ಹನುಮ ಭಕ್ತರ ರಥೋತ್ಸವದಲ್ಲಿ ಭಾಗಿಯಾಗಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಮಾಡಿಕೊಂಡರು. ಇನ್ನು ಪ್ರತಿ ವರ್ಷ ಶ್ರೀ ಹನುಮ ಜಯಂತಿಯಂದು ಇಲ್ಲಿ ರಥೋತ್ಸವ ನಡೆಸಿಕೊಂಡು ಬರಲಾಗುತ್ತಿದ್ದು, ಮಂದಿರಕ್ಕೆ ಬಂದ ಭಕ್ತರಿಗೆ ವಿಶೇಷ ಪೂಜೆ ಅವಕಾಶ ಮಾಡಿಕೊಡಲಾಗಿತ್ತು. ಸರತಿ ಸಾಲಿನಲ್ಲಿ ನಿಂತು ಭಕ್ತರು ವಿಶೇಷ ಪೂಜೆ ಸಲ್ಲಿಸಿ ಬಳಿಕ ರಥೋತ್ಸವದಲ್ಲಿ ಭಾಗಿಯಾಗಿ ಶ್ರೀರಾಮ ಹಾಗೂ ಶ್ರೀ ಆಂಜನೇಯ ಘೋಷಣೆ ಕೂಗಿ ದೇವರ ಕೃಪೆಗೆ ಪಾತ್ರರಾದರು. ಇನ್ನು ರಥೋತ್ಸವ ಮುಂಭಾಗದಲ್ಲಿ ಡೋಳ್ ಜಾಂಜ್ ನೋಡುಗರ ಗಮನ ಸೆಳೆಯಿತು. ಶಿಸ್ತುಬದ್ಧವಾಗಿ ಡೋಳು ಬಾರಿಸುವ ದೃಶ್ಯಗಳನ್ನ ನೋಡಿ ಸಾರ್ವಜನಿಕರು ಹಾಗೂ ಭಕ್ತರು ಹನುಮನ ಜೈಘೋಷ ಕೂಗಿ ಸಂಭ್ರಮಿಸಿದರು. Santosh Medar, N K S T V four news, Dharwad.